ಜೈ ಬೋಲೋ ಭಾರತ್ ಮಾತಾ ಕಿ. ಎಲ್ಲವರೂ ಕೇಳಿಸ್ಬೇಕು ಹೇಳ್ರಿ. ಜೈ ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವ್ರಿಗೆ. ಬಂಧುಗಳೇ, ಈ ದಿನ ಏನು ನಮ್ಮ ಕೋಲಾರದಲ್ಲಿ ಜನಾಕ್ರೋಶ ಯಾತ್ರೆಯನ್ನ ನಾಯಕರಾದಂತಹ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ವಿರೋಧ ಪಕ್ಷದ ವಿಧಾನ ಪರಿಷತ್ ನಾಯಕರಾದಂತ ಚಲವಾದಿ ನಾರಾಯಣಸ್ವಾಮಣ್ಣವರು, ನಮ್ಮ ಶ್ರೀರಾಮಲಣ್ಣವರು, ಹರೀಶ್ ಪೂಂಜಾ ಅವರು, ನಮ್ಮ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿರವರು, ರವಿಕುಮಾರ್ ಅಣ್ಣರು, ಮಾಜಿ ಶಾಸಕರಾದಂತ ಸಂಪಂಗಿ ಅಣ್ಣರು, ವೆಂಕಟಮುನಿ ಅಣ್ಣರು, ನಮ್ಮ ನಾರಾಯಣಸ್ವಾಮಣ್ಣವರು, ನಮ್ಮ ಮುನ್ರಾಜ್ ಅಣ್ಣರು, ಸೀಕಲ್ ರಾಮಚಂದ್ರ ಗೌಡರು, ನಮ್ಮ ತಮ್ಮೇಶ್ ಗೌಡರು, ಡಾಕ್ಟರ್ ವೇಣುಗೋಪಾಲ್ ರವರು, ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು, ನೀವೆಲ್ಲ ಬಂದಿರತಕ್ಕಂಥ ಸಾವಿರಾರು ಸಂಖ್ಯೆಯಲ್ಲಿ ವಿಜೇಂದ್ರಣ್ಣ ನೀವು ಮುಂದುಗ್ರೆ, ನಾವು ನೀವು ಜೊತೆಲ್ ನಿಮ್ ಜೊತೆಲಿ ನಾವ್ ಇದ್ದೀರಿ ಅಂತ ಹೇಳಿ ನೀವೇನು ಬಂದಿದ್ದೀರಿ. ಇವತ್ತು ಜನಾಕ್ರೋಶ ಯಾತ್ರೆ ಮಾಡ್ಬೇಕು. ಕರ್ನಾಟಕದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಏನು ಜನರಿಗೆ ತೊಂದರೆ ಆಗ್ತಾ ಇದೆ ಅದನ್ನ ತಿಳಿಸ್ಕೊಡ್ಬೇಕು ಅಂತ ಎಲ್ಲ ಈ ಕಾರ್ಯಕ್ರಮವನ್ನ ಮಾಡಿದ್ದು. ಆದ್ರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ರಾತ್ರಿ ಒಂದು ಗಂಟೆ ನಲವತ್ತು ನಾಲ್ಕು ನಿಮಿಷದಲ್ಲಿ ಏನು ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ನಮ್ಮ ಹಿಂದೂ ಸೋದರರ ಹತ್ಯೆ ನಡೀತು. ನಮ್ಮ ಹೆಣ್ಮಕ್ಕಳ ಸಿಂಧೂರ ಸಿಂಧೂರವನ್ನ ಆ ಉಗ್ರಗಾಮಿಗಳು ಕಿತ್ಕೊಂಡ್ರು. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಆಪರೇಷನ್ ಸಿಂಧೂರ್ ಅಂತ ಹೇಳಿ ಹೆಸರಿಟ್ಟು ಇವತ್ತು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳ ಎಲ್ಲ ಏರಿಯಾಗಳಿಗೆ ನುಗ್ಗಿ ಇವತ್ತು ಅದನ್ನ ಧ್ವಂಸ ಮಾಡೋದ್ರ ಮುಖಾಂತರ ನೂರಾರು ಜನನ್ನ ಬಲಿ ತೆಗೆದುಕೊಂಡು ನಮ್ಮ ಹೆಣ್ಮಕ್ಳಿಗೆ ನೋಡಿ ನಿಮ್ಮ ಸಿಂಧೂರನ್ನ ತೆಗೆದಿರ್ತಕ್ಕಂಥವ್ರನ್ನ ನಾವು ಇಲ್ಲಿ ಬಲಿ ತಗೊಂಡಿದ್ದೀರಿ ಅಂತ ಹೇಳಿ ನೋಡ್ಸ್ಕೊಟ್ಟಿದ್ದಾರೆ. ಬಂಧುಗಳೇ, ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ, ಈ ಪೆಲ್ಲಂಗಾವ್ ದಾಳಿ ಏನ್ ನಡೀತು, ನಾವು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇಲ್ಲಿ ನಾವು ತಿಳ್ಕೊಬೇಕಾಗಿರೋದಿಷ್ಟೇ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅದನ್ನೆಲ್ಲ ಸೈಡ್ಗಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ನಾವು ಸಾಥ್ ಕೊಡ್ಬೇಕು, ಅವ್ರ ಜೊತೆಲಿ ನಾವ್ ಇದ್ದೀರಿ ಅಂತ ಹೇಳ್ಬೇಕು, ನಮ್ಮ ಸೈನಿಕರ ಜೊತೆಲಿ ನಾವ್ ಇದ್ದೀರಿ ಅಂತ ಹೇಳ್ಬೇಕು. ಸೈನಿಕರಿಗೆ ಒಳ್ಳೇದಾಗ್ಲಿ, ವಿಜಯಮಾಲೆ ಸಿಕ್ಲಿ, ನಮ್ ಭಾರತಕ್ಕೆ ಒಳ್ಳೇದಾಗ್ಲಿ. ನಾವಿಲ್ಲೇನು ಕ್ಲಾಕ್ ಟವರ್ ಅಲ್ಲಿ ಎಪ್ಪತ್ತು ನಾಲ್ಕು ವರ್ಷಗಳ ನಂತರ ಭಾರತ ಧ್ವಜವನ್ನ ಆರಿಸಿದ್ರೆ, ಅದೇ ರೀತಿಯಲ್ಲಿ ಲಾಹೋರಲ್ಲಿ ಲಾಹೋರಲ್ಲಿ ಹೋಗಿ ನಮ್ಮ ಭಾರತ ಧ್ವಜವನ್ನ ಆರಿಸ್ಬೇಕು. ಆ ಮಟ್ಟಕ್ಕೆ ನಾವು ಧೈರ್ಯ ತುಂಬುವಂತ ಕೆಲಸಗಳನ್ನ ನಾವು ಮಾಡ್ಬೇಕು. ಬಂಧುಗಳೇ, ಎಷ್ಟೋ ಜನ ಇಲ್ಲಿರ್ತಕ್ಕಂಥವ್ರು ಪಾಕಿಸ್ತಾನಿ ಏಜೆಂಟ್ಗಳ ತರ ನಡ್ಕೊಂತ ಇದ್ದಾರೆ. ಇವತ್ತು ಇಲ್ಲಿರ್ತಕ್ಕಂಥ ಪಾಕಿಸ್ತಾನದವ್ರಿಗೆ ಇಲ್ಲಿರ್ತಕ್ಕಂಥ ಸರ್ಕಾರದವರು ಪ್ರಜೆಗಳಿಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರು ಕೆಲವರು ಹೇಳ್ತಾರೆ, ನನ್ನ ತಗೊಂಡೋಗಿ ಬಾಂಬ್ಗಳು ಕಟ್ಬಿಟ್ಟು ಅಲ್ಲಿ ಬಿಸಾಕ್ರಿ ಅಂತ ಹೇಳಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಮುಖಾಂತರ ನಾನು ಹೇಳೋದಿಷ್ಟೇ, ಯಾರ್ಯಾರು ಇಲ್ಲಿದ್ದು ಪಾಕಿಸ್ತಾನ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇದ್ದೀರೋ, ನರೇಂದ್ರ ಮೋದಿ ಅವರು ನಿಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ದಯವಿಟ್ಟು ಬೇಕಾದ್ರೆ ನೀವು ಪಾಕಿಸ್ತಾನಕ್ಕೆ ಹೋಗ್ಬಿಡಿ. ಆದ್ರೆ ಇಲ್ಲಿದ್ದು ಪಾಕಿಸ್ತಾನ ಮಕ್ಕಳ ತರ ನೀವೇನಾದ್ರು ನಡ್ಕೊಂಡ್ರೆ ಮುಂದಿದೆ ಮಾರಿ ಹಬ್ಬ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥವ್ರು ಪ್ರತಿಯೊಂದು ಮನೆಯಲ್ಲೂ ನಾವು ಸೈನಿಕರಾಗಿ ನಾವು ಕೆಲಸ ಮಾಡಬೇಕು. ನಮ್ಮ ಮಕ್ಕಳ, ನಮ್ಮ ದೇಶದ ರಕ್ಷಣೆ ನಮ್ಮ ಕೈನಲ್ಲಿ ಸಾಧ್ಯವಿದೆ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ಸನ್ಮಾನ್ಯ ವಿಜೇಂದ್ರಣ್ಣವ್ರ ಕೈ ಬಲಪಡಿಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ತರಬೇಕು. ಮುಂದಿನ ದಿನಗಳಲ್ಲಿ ನೂರ ಎಪ್ಪತ್ತೈದಕ್ಕೂ ಹೆಚ್ಚಿಗೆ ಎಂ ಎಲ್ ಎಗಳನ್ನ ಗೆಲ್ಸ್ಕೊಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ದೇಶದ ಪರವಾಗಿ ನಾವಿದ್ದೀರಿ. ಇವತ್ತೇನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ, ಅದನ್ನ ಕಿತ್ತೊಗಿತೀರಿ ಅಂತ ಹೇಳಿ ನಾವು ಇವತ್ತೇ ಶಬ್ದ ಕೈಗೊಳ್ಬೇಕು ಅಂತ ಹೇಳಿ ನಿಮ್ಮನ್ನ ಕುರಿತು ನಾಲ್ಕು ಮಾತನಾಡೋ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸೇ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಸೈನಿಕರಿಗೆ ಹಾಗೂ ಪ್ರಧಾನಮಂತ್ರಿಗೆ ಧೈರ್ಯ ಕೊಟ್ಟು ನಾವು ನಿಮ್ ಜೊತೆಗೆ ಇದ್ದೀವಿ ಅನ್ನೋ ಮುನ್ಸ್ವಾಮಿ ಅವರಿಗೆ ಧನ್ಯವಾದಗಳು. ಅದೇ ರೀತಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಶಾಸಕರಾದಂತ ಮಾನ್ಯ ನಾಯಕರು ಆದಂತ
ಮಾನ್ಯ ಬಂಧುಗಳೇ.